ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನಿನ್ನ ಬಾಳು ಬಂಗಾರ, ನಿನ್ನ ಜೀವನ ಅದ್ಭುತಕರ, ನಿನ್ನ ಕುಟುಂಬ ಒಂದು ಪುಟ್ಟ ಸ್ವರ್ಗ. ನಿನ್ನ ಬಾಳೆಂಬ ಬದುಕಿನಲ್ಲಿ, ನಿನ್ನ ಕುಟುಂಬವೆಂಬ ನಾವೆಯಲ್ಲಿ, ಈ ಪ್ರಪಂಚದಲ್ಲಿ ನಾನು ಮತ್ತು ನೀವು ಪ್ರಯಾಣ ಮಾಡುವಾಗ ಅಬ್ಬರದ ಅಲೆಗಳಂತ ಶೋಧನೆಗಳು, ಹೋರಾಟಗಳು, ನೋವುಗಳು, ವೇದನೆಗಳು, ಭಾರಗಳು, ರೋಗಗಳು ಬರುವುದು ಸಹಜ. ಸಮುದ್ರದಲ್ಲಿ ಹೇಗೆ ಅಲೆಯು ಶಾಶ್ವತವೋ ಹಾಗೆಯೇ ಜೀವನದಲ್ಲಿಯೂ ಸಹ ಅಲೆಯು ಶಾಶ್ವತ. ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ಹೆಚ್ಚಾಗಿ ನಾವು ನೋಡುತ್ತೇವೆ, ಮನುಷ್ಯನನ್ನು ಆವರಿಸಿಕೊಳ್ಳುತ್ತೇವೆ. ನಮ್ಮ ಜೊತೆ ಯಾರಾದರೂ ಇದ್ದರೆ ಅವರನ್ನು ಮಾತ್ರ ನಾವು ಪ್ರತಿಬಿಂಬಿಸ್ತೇವೆ, ಅವರನ್ನ ಮಾತ್ರ ಹಿಂಬಾಲಿಸ್ತೇವೆ, ಅವರಲ್ಲಿ ಮಾತ್ರ ಭರವಸೆ ಇಟ್ಟು ನಾವು ಮೋಸ ಹೋಗಿ ಬಿಡ್ತೇವೆ. ಆದರೆ ನನ್ನ ಮುಂದೆ ನನ್ನ ದೇವರಿದ್ದಾರೆ, ಎಲ್ಲವನ್ನು ಅರಿತಂತಹ ದೇವರು, ಎಲ್ಲವನ್ನು ತಿಳಿದಂತಹ ದೇವರು, ಎಲ್ಲವನ್ನು ಕೊಡುವಂತಹ ದೇವರು ನನ್ನ ಮುಂದೆ ಇದ್ದಾರೆ. ನಾನು ಅವರೊಂದಿಗೆ ಮಾತನಾಡಬೇಕು, ಅವರೊಂದಿಗೆ ನಾನು ಜೀವಿಸಬೇಕೆಂಬುದನ್ನು ನಾವು ಮರೆತು ಬಿಡುತ್ತೇವೆ. ಹೌದು ಪ್ರಿಯರೇ, ಕಾರಣ ನಾವು ದೇವರಲ್ಲಿ ಭರವಸೆಯನ್ನು ಕಳೆದುಕೊಂಡಿರುತ್ತೇವೆ, ದೇವರಲ್ಲಿ ವಿಶ್ವಾಸವನ್ನು ಕಳೆದುಕೊಂಡಿರುತ್ತೇವೆ. ಕೇವಲ ಮನುಷ್ಯರನ್ನು ಮಾತ್ರ ನಾವು ಚಿಂತಿಸುತ್ತೇವೆ ಹೊರತು, ಮನುಷ್ಯರನ್ನು ಮಾತ್ರ ದೇವರಾಗಿಸಿಕೊಳ್ಳುತ್ತೇವೆ ಹೊರತು ದೇವರನ್ನ ಮರೆತು ಬಿಡುತ್ತೇವೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಬಾಳಿನಲ್ಲಿ ಇಷ್ಟು ಕಾಲ, ಇಷ್ಟು ವರ್ಷಗಳಿಂದ ನೀನು ಜೀವಿಸುತ್ತಿರುವೆ. ಪ್ರತಿ ದಿನದಲ್ಲಿ ನಿನ್ನ ದೇವರನ್ನ ನೀನು ಸಂಧಿಸಿದ ಸಮಯಗಳೆಷ್ಟು? ಪ್ರತಿ ಕ್ಷ ದಿನದಲ್ಲಿ ನಿನ್ನ ದೇವರೊಂದಿಗೆ ನೀನು ಕಳೆದಂತಹ ಸಮಯವೆಷ್ಟು? ಪ್ರತಿದಿನ ನಿನ್ನ ದೇವರಲ್ಲಿ ನೀನು ಮಾತನಾಡಿದ ಕ್ಷಣಗಳೆಷ್ಟು? ಚಿಂತಿಸು, ಚಿಂತಿಸು, ಚಿಂತಿಸು. ಅಥವಾ ಮನುಷ್ಯರೊಡನೆ ಎಷ್ಟು ಗಂಟೆಗಳ ಕಾಲ ನೀನು ಮಾತನಾಡುತ್ತೀಯ? ಚಿಂತಿಸು. ದೇವರಿಗೂ ಮನುಷ್ಯನಿಗೂ ನಾನು ಕೊಡುತ್ತಿರುವಂತಹ ಸಮಯ ಎಷ್ಟರ ಮಟ್ಟಿಗೆ ವ್ಯತ್ಯಾಸ ಇದೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ನಿನ್ನ ಪ್ರಾರ್ಥನಾ ಸಮಯವೆಲ್ಲವೂ ನಿನ್ನ ದೇವರೊಂದಿಗೆ ಮಿಲನವಾಗುವಂತಹ ಸಮಯ. ಹೌದು, ಕಡಲಿನ ಒಂದು ಸ್ವಭಾವವಿದೆ, ಕಡಲಿಗೆ ಒಂದು ಸ್ವಭಾವವಿದೆ. ಆ ಕಡಲಿಗಿರುವ ಸ್ವಭಾವ ಏನೆಂಬುದಾದರೆ, ಆ ಕಡಲಿನ ಕಡಲಿನಲ್ಲಿ ನಾವು ಎಷ್ಟು ತೆಗೆದುಕೊಂಡು ಹೋಗಿ ಕಸವನ್ನು ಹಾಕಿದರೂ, ತಿಪ್ಪಿಯನ್ನು ಹಾಕಿದರೂ ಅದು ತನ್ನೊಳಗೆ ತೆಗೆದುಕೊಳ್ಳುವುದಿಲ್ಲ.
ಕಡಲು ಎಲ್ಲ ಕಸವನ್ನ, ಅದರೊಳಗೆ ಹಾಕಿದಂತಹ ಕಸವನ್ನ, ತಿಪ್ಪೆಯನ್ನ ಹೊರಗೆ ಹಾಕಿ ಬಿಡುತ್ತದೆ. ಪ್ರಾರಂಭದಲ್ಲಿ ಹಾಕಿದ ತಕ್ಷಣ ಅದು ಒಳಗೆ ಹೋಗುತ್ತದೆ. ಆದರೆ ನೀವು ಮತ್ತೆ ನೋಡುವಾಗ ನಾವು ನೀವು ಬಿಸಾಡಿದ ಕಸ, ಕಡ್ಡಿ ಎಲ್ಲವೂ ಸಹ ದಡಕ್ಕೆ ಬಂದು ಸೇರುತ್ತದೆ. ಇದು ಕಡಲಿನ ಒಂದು ಸ್ವಭಾವ. ಇದೇ ಆಗಬೇಕು ನನ್ನ ಮತ್ತು ನಿಮ್ಮ ಜೀವಿತದ ಸ್ವಭಾವ. ಕೆಟ್ಟದನ್ನ ನಾವು ಹೊರಗೆ ಹಾಕಬೇಕು. ಕೆಡುಕು ನಮ್ಮಲ್ಲಿ ಬರುತ್ತದೆ, ವ್ಯಕ್ತಿಗಳಿಂದ, ಜನರಿಂದ, ನಮ್ಮಿಂದನೇ ಕೆಟ್ಟದ್ದು ಬರುತ್ತದೆ. ಆದರೆ ಅವೆಲ್ಲವನ್ನ ನಾವು ಹೊರಗೆ ಹಾಕಬೇಕು. ಆ ಕಡಲಿನ ಸ್ವಭಾವ ನಮ್ಮದಾಗಬೇಕು. ಪ್ರಿಯ, ಇವತ್ತು ನಾವು ಕೀರ್ತನೆಯ ಇಪ್ಪತ್ತೊಂಬತ್ತು ಒಂದನೇ ಅಧ್ಯಾಯದ ಎರಡನೆಯ ವಚನವನ್ನು ನಾವು ಚಿಂತಿಸ್ತೇವೆ. ಕೀರ್ತನೆಗಾರ ಹೇಳುತ್ತಾನೆ, ಕೀರ್ತನೆಗಾರ ದೇವರ ಮುಂದೆ ನಿಂತುಕೊಂಡು ಪ್ರಖ್ಯಾಪಿಸುತ್ತಾನೆ, ನಾನಾತನಿಗೆ ನೀನೇ ನನ್ನ ರಕ್ಷಕನು, ದುರ್ಗವು, ನಾನು ನಂಬಿದ ದೇವರು ಎನ್ನುವೆನು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಹೃದಯದಿಂದ ಹೇಳುತ್ತಾ ಇದ್ದಾನೆ, ನನಗೆ ಯಾರೂ ಇಲ್ಲ, ನನ್ನ ರಕ್ಷಕ ದೇವರೇ, ನನಗೆ ದುರ್ಗವೂ ಅವರೇ, ನಾನು ನಂಬಿರುವಂತಹ ದೇವರು ಅವರೇ ಆಗಿದ್ದಾರೆ ಹೊರತು ಯಾವ ನರಮನುಷ್ಯನೂ ಅಲ್ಲ. ನರಮನುಷ್ಯನು ದೇವರು ನಮಗೆ ಕೊಟ್ಟಂತಹ ಕೊಡುಗೆ, ಆತನ ಮೂಲಕವಾಗಿ ದೇವರು ನಮಗೆ ಕೊಡುತ್ತಾರೆ, ಹೌದು. ಆದರೆ ನನಗೆ ದುರ್ಗವು ಆ ದೇವರೇ, ನಾನು ನಂಬಿರುವಂತಹ ದೇವನು ಅವನೇ, ನನ್ನ ರಕ್ಷಕನು ಅವನೇ ಎಂದು ನಾನು ಮನಪೂರ್ವಕವಾಗಿ ಒಪ್ಪಿಕೊಳ್ಳುತ್ತೇನೆ ಎಂಬುದಾಗಿ ಕೀರ್ತನೆಗಾರ ತನ್ನ ಹೃದಯದಲ್ಲಿ ದೃಢಪಡಿಸುತ್ತಾನೆ, ದೃಢ ದೃಢಪಡಿಸಿ ಹೇಳುತ್ತಾನೆ. ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ದೇವರನ್ನ ನನ್ನ ರಕ್ಷಕರಾಗಿ ನಾನು ಸ್ವೀಕರಿಸಿಕೊಳ್ಳಬೇಕು. ಯಾವಾಗ ನಾನು ದೇವರನ್ನ ನನ್ನ ರಕ್ಷಕರನ್ನಾಗಿ ಸ್ವೀಕರಿಸುತ್ತೇನೆ, ಆವಾಗಲೇ ನನಗೆ ಜೀವೋದ್ಧಾರ, ಆವಾಗಲೇ ನನಗೆ ಬಿಡುಗಡೆ, ಆವಾಗಲೇ ನನಗೆ ಆನಂದ. ನಾನು ದೇವರನ್ನ ನನ್ನ ರಕ್ಷಕರನ್ನಾಗಿ ಸ್ವೀಕರಿಸದೆ, ನನ್ನ ದುರ್ಗವಾಗಿ ಸ್ವೀಕರಿಸದೆ, ಅವರಲ್ಲಿ ನಂಬಿಕೆ ಇಡದೆ, ನಾನು ಕೀರ್ತನೆಯನ್ನ ಕೀರ್ತನೆ ತೊಂಬತ್ತೊಂದನ್ನ ನಾನು ಸಾವಿರ ಸಾರಿ ಹೇಳಿದರೆ ಏನು ಪ್ರಯೋಜನವಿಲ್ಲ, ಏನೂ ಪ್ರಯೋಜನವಿಲ್ಲ. ಒಂದು ವಾಡಿಕೆಯ ಪ್ರಾರ್ಥನೆ ಅಷ್ಟೇ ಆಗಿದೆ. ಪ್ರಿಯ ಸಹೋದರನೇ, ಸಹೋದರಿ, ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ದೇವರನ್ನ ನೀನು ರಕ್ಷಕರನ್ನಾಗಿ ಪಡೆದುಕೊಂಡಿದ್ದೀಯಾ? ನಿನ್ನ ದೇವರೇ ನಿನ್ನ ರಕ್ಷೆ ಎಂಬುವಂಥ ಅಚಲವಾದ ವಿಶ್ವಾಸ ನಿನ್ನಲ್ಲಿ ಇದೆ ಎಂಬುದಾದರೆ ನಿನ್ನಲ್ಲಿ ಕಡಲಿನ ಸ್ವಭಾವವಿರುವುದು, ಕಡಲಿಗಿರುವಂಥ ಸ್ವಭಾವ ನಿನ್ನಲ್ಲಿ ಇರುವುದು. ನಿನ್ನ ದೇವರೇ ನಿನಗೆ ರಕ್ಷಕನು ಎಂಬುದಾದರೆ ನಿನ್ನೊಳಗೆ ಯಾವುದನ್ನು ನೀನು ಕೆಟ್ಟದನ್ನು ತೆಗೆದುಕೊಳ್ಳುವುದಿಲ್ಲ. ನೀನು ಶುದ್ಧನಾಗಿರುವೆ, ಶುದ್ಧಳಾಗಿರುವೆ. ಚಿಂತಿಸು ನನ್ನ ಸಹೋದರನೇ, ನೀ ಚಿಂತಿಸು, ಆಳವಾಗಿ ಚಿಂತಿಸು. ಇದು ಚಿಂತಿಸುವ ಸಮಯ, ಈ ಚಿಂತನೆಯ ಸಮಯ.
ನೀ ಕೇಳುತ್ತಿರುವ ಕೊಳಲ ದನಿಗೆ ಒಂದು ಇಂಪು ಉಂಟು. ಆ ಕೊಳಲ ದನಿಗೆ ಒಂದು ಆಕರ್ಷಣೆ ಉಂಟು. ಆ ಕೊಳಲ ದನಿಯಲ್ಲಿ ಏನೋ ಒಂದು ಮನೋಹರ ಉಂಟು. ಅದರ ನಾದವನ್ನು ನೀ ಆಲಿಸು. ಎಷ್ಟು ಸುಂದರ, ಎಷ್ಟು ಸುಮಧುರ. ಆ ನುಡಿಸುವವನು ಒಂದು ಕೊಳಲಿನಿಂದ ನುಡಿಸುತ್ತಾನೆ, ಆದರೆ ಆ ಕೊಳಲು ಇಷ್ಟು ಸುಂದರವನ್ನ ಹೊರಪಡಿಸುತ್ತದೆ. ಒಂದು ಕೇವಲ ಗಾಳಿಯಷ್ಟೇ, ಗಾಳಿಯ ಮೂಲಕವಾಗಿ ಇಷ್ಟು ಸುಂದರವಾದಂತಹ ನಾದ ಹೊರಬರುತ್ತದೆ. ಒಂದು ಕಡ್ಡಿಯ ಕಡ್ಡಿಯ ನಿಮಿತ್ತವಾಗಿ ಇಷ್ಟು ಸುಂದರವಾದಂತಹ ನಾದ ಹೊರಬರುತ್ತದೆ ಎಂಬುದಾದರೆ ನಿನ್ನ ವಿಶ್ವಾಸಭರಿತ ಜೀವಿತದಿಂದ ಎಂತಹ ಸುಂದರವಾದ ನಾದ ಹೊರಬರುತ್ತದೆ ಎಂಬುದನ್ನು ಚಿಂತಿಸು. ನಿನ್ನ ದೇವರನ್ನ ರಕ್ಷಕರನ್ನಾಗಿ ನೀನು ಸ್ವೀಕರಿಸುವಾಗ ನೀನು ಎಷ್ಟು ಮನೋಹರವಾಗಿ, ನೀ ಎಷ್ಟು ಆಕರ್ಷಣೆ ಆಗುತ್ತೆ ಎಂಬುದನ್ನು ಚಿಂತಿಸು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ ತೊಂಬತ್ತ ಎರಡನೇ ಅಧ್ಯಾಯ ತೊಂಬತ್ತೊಂದನೇ ಅಧ್ಯಾಯ ಎರಡನೇ ವಚನ, ನಾನಾತನಿಗೆ ನೀನೇ ನನ್ನ ರಕ್ಷಕನು, ದುರ್ಗವು ನಾನಂಬಿದ ದೇವನು ಎನ್ನುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ವಾಕ್ಯ ಎರಡು. ನಾನಾತನಿಗೆ ನೀನೇ ನನ್ನ ರಕ್ಷಕನು, ದುರ್ಗವು ನಾ ನಂಬಿದ ದೇವನು ಎನ್ನುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ತೊಂಬತ್ತೊಂದು ಎರಡನೇ ವಾಕ್ಯ. ನಾನಾತನಿಗೆ ನೀನೇ ನನ್ನ ರಕ್ಷಕನು, ದುರ್ಗವು ನಾನು ನಂಬಿದ ದೇವನು ಎನ್ನುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯ ಎರಡನೇ ವಾಕ್ಯ. ನಾನು ಆತನಿಗೆ ನೀನೇ ನನ್ನ ರಕ್ಷಕನು, ದುರ್ಗವು ನಾನು ನಂಬಿದ ದೇವನು ಎನ್ನುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ತೊಂಬತ್ತೊಂದನೇ ಎರಡನೇ ವಾಕ್ಯ.
ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ವಾಕ್ಯ ಎರಡು.
ನಾನು ಆತನಿಗೆ ನೀನೇ ನನ್ನ ರಕ್ಷಕನು, ದುರ್ಗವು ನಾನು ನಂಬಿದ ದೇವನು ಎನ್ನುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ವಾಕ್ಯ ಎರಡು. ನಾನು ಆತನಿಗೆ ನೀನೇ ನನ್ನ ರಕ್ಷಕನು, ದುರ್ಗವು ನಾನು ನಂಬಿದ ದೇವನು ಎನ್ನುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರ ಸುಮಧುರವಾದಂತಹ ಈ ಚಿಂತನೆಯ ಸಮಯದಲ್ಲಿ ನಿಮ್ಮ ವಾಕ್ಯಗಳಿಂದ ನಮ್ಮೆಲ್ಲರನ್ನು ಆವರಿಸಿಕೊಳ್ಳುವುದಕ್ಕಾಗಿ ಸ್ತೋತ್ರ ರಾಜ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ನಿನ್ನ ಒಂದೊಂದು ಮಕ್ಕಳನ್ನು ಈ ಕೊಳಲ ದನಿಯಂತೆ ಆಕರ್ಷವಾಗಿ ಆಕರ್ಷವಾಗಿರಿಸಿರಿ. ಒಂದು ಕಡಲಿನ ಸ್ವಭಾವವನ್ನು ಕರುಣಿಸಿರಿ.
ಅಬ್ಬ, ಪ್ರಾರ್ಥನಾ ಹೋರಾಟದಲ್ಲಿರುವಂತಹ ಈ ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ಪ್ರಾರ್ಥನಾ ಹೋರಾಟದಿಂದ ಹೊರಬಂದು ನಿಮ್ಮೊಂದಿಗೆ ನಿಮ್ಮನ್ನು ರಕ್ಷಕರನ್ನಾಗಿ ಸ್ವೀಕರಿಸಿ ನಾವು ಜೀವಿಸುವಂತೆ ಮಾಡಿರಿ. ಈ ಮಕ್ಕಳ ಕುಟುಂಬ ಜೀವಿತವನ್ನು ಆಶೀರ್ವದಿಸಿರಿ. ಇವರ ಬಾಳಿನ ಬವಣೆಗಳನ್ನು ನೀಗಿಸಿರಿ. ಇವರ ಕಣ್ಣೀರನ್ನು ದೂರ ಮಾಡಿರಿ. ಇವರ ಸಾಲಗಳನ್ನು ದೂರ ಮಾಡಿರಿ. ಇವರ ರೋಗಗಳನ್ನು ಸೌಖ್ಯಪಡಿಸಿರಿ. ಇವರ ದಾರಿದ್ರ್ಯಗಳನ್ನು ನಿರ್ಮೂಲ ಮಾಡಿರಿ. ನಿಮ್ಮ ಪವಿತ್ರ ಆತ್ಮರನ್ನು ಇವರಿಗೆ ಕರುಣಿಸಿರಿ. ಸ್ವಾಮಿ, ಇವರು ನಿಮ್ಮನ್ನು ರಕ್ಷಕರನ್ನಾಗಿ ಸ್ವೀಕರಿಸಿ ಪ್ರತೀ ದಿನದಲ್ಲಿಯೂ ನಿಮ್ಮನ್ನು ಸ್ವಾಮಿ ಹಿಂಬಾಲಿಸುವಂತೆ ಮಾಡಿರಿ. ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ. ಇವರ ಮಕ್ಕಳು ವೃದ್ಧಿಯಾಗಲಿ. ಇವರ ಕುಟುಂಬದ ಕಷ್ಟಗಳು ನೀಗಿ ಹೋಗಲಿ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರಿಗಾಗಿ ಪ್ರಾರ್ಥಿಸುವ ಪ್ರತಿಯೊಬ್ಬರ ಪ್ರಾರ್ಥನೆಗಳು ಆಶೀರ್ವಾದವಾಗಿ ಮಾರ್ಪಾಡಾಗಲಿ. ಸ್ವಾಮಿ, ಇವರನ್ನು ಪ್ರೀತಿಸುವವರು, ದೂಷಿಸುವವರು, ನಿಂದಿಸುವವರು, ಶಪಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಅಪ್ಪ, ಇವರು ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ. ಯೇಸುವೆ, ಕರುಣಿಸಿರಿ ರಾಜ. ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿ ಎಂದು ತಲೆಯಿಂದ ಪಾದದವರೆಗೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್,
ಆಮೇನ್.
ಆಮೇನ್.
ಆಮೇನ್. ಆಮೇನ್.
ಆಮೇನ್.
ಆಮೇನ್.